Hi friends, welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಇವಾಗಿನ್ನೂ 2 o'clock ಆಗಿದೆ. ಸೊ ಶ್ರಾವಣ ಶನಿವಾರ ಅಲ್ವಾ, ಸೊ ಟೆಂಪಲ್ಗೆ ಹೋಗಬೇಕು. ಅದಕ್ಕೋಸ್ಕರ ನಾನು ಬೆಳಗ್ಗೆ ಬೆಳಗ್ಗೆನೇ ರೆಡಿ ಆಗ್ತಾಯಿದ್ದೀನಿ. ಟೈಮ್ ತೋರಿಸ್ತೀನಿ.
ಫ್ರೆಂಡ್ಸ್, ನಾನು ಸಡನ್ನಾಗಿ 2 ಓ ಕ್ಲಾಕಿಗೆಲ್ಲ ನನಗೆ ಎಚ್ಚರ ಆಗಿಬಿಡ್ತು. ಅದು ಅಲ್ಲದೆ ನಾನು ಯಾವಾಗಲೂ ತುಂಬ ಲೇಟಾಗಿ ಎದ್ದೇಳ್ತೀನಿ ಅಂತ ಸೊ ಮನೇಲಿ ಯಾವಾಗಲೂ ಬೈಸ್ಕೊತಾ ಇರ್ತೀನಿ ಎಲ್ಲಾದರೂ ಹೋಗಬೇಕು ಅಂತಂದರೆ. ಸೊ ಹಾಗಾಗಿ ಇಲ್ಲ, ಇವತ್ತು ನಾನು ಬೇಗ ಎದ್ದೇಳಬೇಕು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೆ. ಬಟ್ ಅದು ನನಗೆ ಗೊತ್ತಿಲ್ಲದೆ ನಾನು 2 ಓ ಕ್ಲಾಕಿಗೆ ಎದ್ಬಿಟ್ಟಿದ್ದೆ. ಓಕೆ ಫೈನ್, ಮತ್ತು ಮಲಗೋದು ಬೇಡ, ಯಾಕಂದರೆ ಒಂದು 3 o'clock 4 ಓ ಕ್ಲಾಕಿಗೆಲ್ಲ ಹೊರಡಬೇಕಂತ ಪ್ಲ್ಯಾನ್ ಇತ್ತು. ಅದು ಅಲ್ಲದೆ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇರೋದ್ರಿಂದ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸೊ ಸ್ಯಾರಿ ಹಾಕ್ಕೋಬೇಕು ಅಂತಂದರೆ ಮಿನಿಮಮ್ ನನಗೆ 1 ಅವರ್ ಆದರೂ ಬೇಕು ಸ್ನಾನ ಮಾಡ್ಕೊಂಡು ರೆಡಿಯಾಗಿ, ಸೊ ಸ್ಯಾರಿ ಎಲ್ಲ ವಿಯರ್ ಮಾಡೋಕ್ಕೆ. ಹಾಗಾಗಿ ಇನ್ನೂ ಎಲ್ಲರೂ ಮಲ್ಕೊಂಡಿದ್ರು, ಬಟ್ ನಾನು ಮಾತ್ರ ಎದ್ಬಿಟ್ಟು ಸ್ನಾನ ಮಾಡಿ ರೆಡಿಯಾಗಿದ್ದು. ಸೊ ತಲೆ ಎಲ್ಲ ಬಾಚ್ಕೊಂಡು ರೆಡಿ ಆಗೋಣ, ಸೊ ಹಂಗೂ ನಿದ್ದೆ ಬಂದರೆ ಕೂತಲ್ಲೇ ಸ್ವಲ್ಪ ಕಣ್ಮುಚ್ಬೋದು ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೆ. ಸೊ ಫೈನಲಿ ನಾನು ಬೇಗ ಬೇಗ ರೆಡಿ ಆದೆ. ಸೊ ಆವಾಗಿನ್ನೂ ಯಾರೂ ಎದ್ದೇ ಇರಲಿಲ್ಲ ಗೊತ್ತಾ. ಸೊ ತಲೆ ಎಲ್ಲ ಬಾಚ್ಕೊಂಡು ಸ್ವಲ್ಪ ಸಿಂಪಲಾಗಿ ಏನಾದರೂ ಜಡೆ ಹಾಕ್ಕೊಳ್ಳೋಣ ಅಂದ್ಕೊಂಡೆ, ಯಾಕಂದರೆ ಕೂದಲು ಬಿಟ್ಟರೆ ಸೀರೆಗೆ ಚೆನ್ನಾಗಿ ಕಾಣಲ್ಲ. ಹಾಗಾಗಿ ನಾನು ಸ್ವಲ್ಪ ಜಡೆ ಹಾಕ್ಕೊಂಡು ರೆಡಿ ಆಗಿಬಿಟ್ಟು ಹೊರಡೋಣ ಅಂದ್ಕೊಂಡಿದ್ದೆ. ಶ್ರಾವಣ ಶನಿವಾರ, ಸೊ ನಾವು ಪ್ರತಿ ಶ್ರಾವಣ ಶನಿವಾರಕ್ಕೂ ಕೂಡ ತಿರುಪತಿಗೆ ಹೋಗ್ತೀವಿ, ಚಿಕ್ಕ ತಿರುಪತಿಗೆ. ಸೊ ಅದು ಬೆಂಗಳೂರಿಂದ ಒಂದು 40 ಕಿಲೋಮೀಟ್ರ್ ಆಗುತ್ತೆ. ಹಾಗಾಗಿ ನಾವು ಬೇಗ ಹೊರಟ್ರೆ ಅಲ್ಲಿ ಜನ ಕೂಡ ಕಮ್ಮಿ ಇರ್ತಾರೆ ಮತ್ತು ಬೇಗ ದರ್ಶನ ಆಗುತ್ತೆ ಅನ್ನೋದು ನಮ್ಮ ಮನೇಲಿ ನಮ್ಮ ಎಲ್ಲರ ಪ್ಲ್ಯಾನ್ ಇತ್ತು. ಯಾಕಂದರೆ ನಾನು ಪ್ರತಿ ಸಲನೂ ನಾವು ಬೆಳಗ್ಗೆ ಹೋಗೋದ್ರಿಂದ ನಮಗೆ ಜನ ಸಿಕ್ಕಾಪಟ್ಟೆ ಇರ್ತಾಯಿತ್ತು, ಮತ್ತು ಕ್ಯೂ ಅಲ್ಲಿ ನಿಂತ್ಕೊಂಡು 1 1 ಅವರ್ 2 2 ಅವರ್ ಕ್ಯೂ ಕೂಡ ನಿಂತಿರೋದುಂಟು. ಸೊ ಈ ಸಲ ಕ್ಯೂವಲ್ಲೆಲ್ಲ ನಿಲ್ಲೋದು ಬೇಡ, ನಾವು ಆದಷ್ಟು ಬೇಗ ದರ್ಶನ ಮಾಡ್ಕೊಂಡು ಬರೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಹಾಗಾಗಿ ಬೇಗ ಬೇಗ ಎಲ್ಲರೂ ರೆಡಿಯಾಗಿ ಹೊರಡೋಣ ಅಂತ ಪ್ಲ್ಯಾನ್ ಮಾಡ್ತಾಯಿದ್ವಿ. ಸೊ ಎಲ್ಲರೂ ಎದ್ದೇಳೋಕ್ಕಿಂತ ಮುಂಚೆನೇ ನಾನು ರೆಡಿ ಆಗಿಬಿಟ್ರೆ ಓಕೆ, ನನ್ನದೊಂದು ಟೆನ್ಷನ್ ಇರಲ್ಲ ಅನ್ನೋದು ಸ್ವಲ್ಪ ನನ್ನ ತಲೇಲಿತ್ತು. ಯಾಕಂದರೆ ಯಾವಾಗಲೂ ನಾನು ಲೇಟಾಗಿ ಎದ್ದೇಳ್ತೀನಿ ಅಂತ ಯಾವಾಗಲೂ ಕಂಪ್ಲೇಂಟ್ಗಳು ಕೇಳ್ತಾ ಇರ್ತೀನಿ. ಅದು ಅಲ್ಲದೆ ನನಗೆ ದೇವಸ್ಥಾನಕ್ಕೆ ಹೋಗುವಾಗ ಸ್ಯಾರಿ ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸ್ಯಾರಿ ವೇರ್ ಮಾಡಿದೆ. ಡ್ರೆಸ್ ಹಾಕೋತಾ ಇದ್ದೆ, ಒಂದು ವೇಳೆ ಲೇಟಾಗಿ ಏನಾದರೂ ಎದ್ದಿದ್ದರೆ ಡ್ರೆಸ್ ಹಾಕ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಇಲ್ಲ, ನಾನು ಇನ್ನೂ ತುಂಬ ಟೈಮ್ ಇತ್ತಲ್ವ, ಓಕೆ ಸಿಂಪಲಾಗಿ ಉಟ್ಕೊಳ್ಳೋಣ, ಯಾಕಂದರೆ ಕಾರಲ್ಲಿ ಹೋಗಬೇಕು, ಟ್ರಾವೆಲ್ ಮಾಡಬೇಕು. ಸೊ ಸಿಕ್ಕಾಪಟ್ಟೆ ಇರಿಟೇಷನ್ ಆಗುತ್ತೆ ಹೋಗಿ ರಿಟರ್ನ್ ಬರೋವರೆಗೂ ಗ್ರ್ಯಾಂಡಾಗಿರೋ ಸೀರೆ ಎಲ್ಲ ಉಟ್ಟರೆ. ಹಾಗಾಗಿ ನಾನು ಸಿಂಪಲಾಗಿ ಅಂದರೆ ಸಿಂಪಲಾಗಿರೋ ಸೀರೆ ಉಟ್ಕೊಂಡು ಒಂದು ಪುಟಾಣಿ ಜಡೆ ಹಾಕ್ಕೊಂಡು ರೆಡಿ ಆಗಿಬಿಟ್ಟೆ ಫ್ರೆಂಡ್ಸ್. ಮಾಮೂಲಿ ನನ್ನ ಸ್ಕಿನ್ ರೋಟೀನ್ ನಿಮಗೆ ಗೊತ್ತಿದೆ. ಸೊ ಸೇಮ್ ಸ್ಕಿನ್ ರೋಟೀನ್ನ ನಾನು ಯೂಸ್ ಮಾಡಿದೆ. ಒಂದು ಸಿರಮ್ ಹಾಕ್ಕೊಂಡು ಒಂದು ಮಾಯ್ಶ್ಚರೈಸರ್ ಅಪ್ಲೈ ಮಾಡಿದೆ. ಸುಮ್ಮನೆ ಸ್ವಲ್ಪ ಫೇರಾಗಿ ಇರಲಿ ಅಂತ ಒಂದು ಜಸ್ಟ್ ಮಿಕ್ಸಿಂಗ್ ಕ್ರೀಮ್ ಬರುತ್ತೆ ನನ್ನ ಹತ್ರ ಒಂದು, ಅದನ್ನು ಜಸ್ಟ್ ಅಪ್ಲೈ ಮಾಡ್ಕೊಂಡು ಹೋದೆ ಅಷ್ಟೇ, ಬೇರೆ ಏನೂ ಇಲ್ಲ. ಒಂದು ಪುಟಾಣಿ ಓಲೆ ಹಾಕ್ಕೊಂಡಿದ್ದೆ ಅಷ್ಟೇ ನಾನು. ಓಕೆ, ಅದು ಬಿಟ್ಟರೆ ನಾನು ಏನೂ ರೆಡಿ ಆಗಿಲ್ಲ, ಸಿಂಪಲ್ ಇರೋಕ್ಕೆ ಇಷ್ಟಪಡ್ತಿದ್ದೆ. ಬಟ್ ಹೂವು ಇದ್ದಿದ್ರೆ ಖುಷಿ ಆಗ್ತಿತ್ತು. ಇಷ್ಟು ಬೆಳಗ್ಗೆ ಬೆಳಗ್ಗೆ ಹೂವು ಎಲ್ಲಿಂದ ಸಿಗುತ್ತೆ? ಸೊ ಸ್ಯಾರಿಗೆ ನಾನು ಹೂವು ಮುಡ್ಕೋಬೇಕನ್ನೋದು ಆಸೆ ಇತ್ತು.
ಕಾರ್ ತೆಗಿಬೇಕು ಅನ್ಕೋತಿದ್ವಿ ಆವಾಗಿಂದ, ಬಟ್ ಕಾರ್ನ ಹೊರಗಡೆ ತೆಗಿಯೋಕ್ಕಾಗ್ತಾ ಇರಲಿಲ್ಲ ಸ್ವಲ್ಪ. ಯಾಕಂದರೆ ತುಂಬ ಜನ ಬೈಕು ಎಲ್ಲ ನಿಲ್ಲಿಸ್ಬಿಟ್ಟಿದ್ರು. ಯಾಕಂದರೆ ಬಾಡಿಗೆ ಕೊಟ್ಟಿರೋ ಪ್ರತಿಯೊಬ್ಬರು ಕೂಡ ರೆಂಟ್ ಕೊಟ್ಟಿರೋ ಪಾಪ ಅವರೆಲ್ಲ ಬೈಕು, ಸಿಕ್ಕಾಪಟ್ಟೆ ಬ್ಯಾಚುಲರ್ಸೇ ಇರೋದು ನಮ್ಮ ಬಿಲ್ಡಿಂಗಲ್ಲಿ. ಹಾಗಾಗಿ ಅವರೆಲ್ಲರ ಬೈಕು ಗೇಟ್ ಮುಂದೆ ಇರೋದ್ರಿಂದ ನಮಗೆ ಸ್ವಲ್ಪ ಕಾರ್ ತೆಗಿಯೋಕ್ಕೆ ಕಷ್ಟ ಆಯಿತು ಅನ್ಬೋದು. ಹಾಗಾಗಿ ಎಲ್ಲಾನು ತೆಗೆದ್ಬಿಟ್ಟು ಹೊರಡೋಷ್ಟ್ರಲ್ಲಿ ಸಾಕಾಗೋಯ್ತು.
ಬಂದಿದ್ದೀರಾ?
ಫೈನಲಿ ಕಾರ್ ಹೊರಗೆ ಬಂತು.
ಸಾಕು ನಮ್ಗಳಿಗೆ.
ಆ ಕಡೆ ಕುಂಡಿಸು, ಎಲ್ಲ ನೋಡ್ಲಿ. ಲಾಸ್ಟ್ ಕುಂಡಿಸು.
ಕೆಳಗಡೆ ಹೊಟ್ಟೈತಲ್ಲ ಇದು ಹಾಕಿದ್ರೆ.
ಪೂಜೆ ಮುಗಿದ್ಯಾ?
ಪಾಪ ಮುಂದೆ ಕುತ್ಕೋತೀನಿ ಅಂದರೆ ಬನ್ನಿ.
ಇಲ್ಲ, ಬೇಡ ಬೇಡ ಬೇಡ, ಕೂತು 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 ಕೂತು, ಆರಾಮ ಕೂತು.
ಏ ಬನ್ನಿ ಪಾಪ.
ದರ್ಶನಕ್ಕೆ. ಯಾಕಂದರೆ ತುಂಬ ಜನ ಸೇರ್ಕೊಂಡಿದ್ರೆ ಮತ್ತೆ ನಮಗೆ ದರ್ಶನ ತುಂಬ ಕಷ್ಟ ಆಗುತ್ತೆ ಅಂತ. ಹಾಗಾಗಿ ನಾವು ಬೆಳಗ್ಗೆ ಬೇಗನೆ ಹೊರಟ್ವಿ. ಬೆಳಗ್ಗೆ ಬೇಗ ಹೊರಟ್ರೆ ಜನ ಕಮ್ಮಿನೂ ಇರ್ತಾರೆ ಮತ್ತು ಬೇಗ ದರ್ಶನ ಮಾಡ್ಕೊಂಡು ಬೇಗ ಬರ್ಬೋದು ಅಂತ. ಒಂದು 6 o'clockಗೆಲ್ಲ ನಮ್ಮ ಬೆಂಗಳೂರಲ್ಲಿ ಹೆವಿ ಟ್ರಾಫಿಕ್ ಆಗುತ್ತೆ ಫ್ರೆಂಡ್ಸ್. ಹೊರಗಡೆ ಎಲ್ಲೂ ಹೋಗೋದು ತುಂಬಾ ಕಷ್ಟ, ಟ್ರಾಫಿಕೆಲ್ಲ ಸಿಗಾಕೊಂಡ್ಬಿಡ್ತೀವಿ. ಹಂಗಾಗಿ ಬೆಳಗ್ಗೆ ಬೇಗ ಬಿಟ್ಟರೆ ಟ್ರಾಫಿಕ್ ಇರಲ್ಲ. ಮತ್ತು ನೀವು ರಿಟರ್ನ್ ಬರ್ತಾ ಆರಾಮಾಗಿ ಬೇಕಾದರೆ ಟ್ರಾಫಿಕ್ ಇದ್ದರೂ ಪರವಾಗಿಲ್ಲ, ನಾವು ಲೇಟಾಗಿ ಬಂದರೂ ಏನು ತೊಂದರೆ ಇಲ್ಲ ಮನೆಗೆ. ಆದರೆ ಹೋಗ್ತಾ ಸ್ವಲ್ಪ ಬೇಗ ಹೊರಟ್ರೆ ಬೆಟರು ಅಂತ ಅಂದ್ಕೊಂಡಿದ್ವಿ. ಸೊ ಪರವಾಗಿಲ್ಲ, ನಾವು ಅಂದ್ಕೊಂಡಂಗೆ ಆರಾಮಾಗಿ ಹೊರಟ್ವಿ. ಯಾಕಂದರೆ ನಮ್ಮ ಮನೇಲಿ ಇದ್ದಿದ್ದು ಒಂದೇ ಟೆನ್ಷನು, ನಾನು ಲೇಟಾಗಿ ಎದ್ದೇಳ್ತೀನಿ ಅಂತ. ಸೊ ನಾನೇ ಬೇಗ ರೆಡಿ ಆಗಿರೋದ್ರಿಂದ ಇನ್ನು ಮಿಕ್ದವರೆಲ್ಲ ಬೇಗನೆ ರೆಡಿ ಆದರು ಅಂತ ಹೇಳ್ಬೋದು. ಫೈನಲಿ ಹೊರಟೆ. ಕಾಫಿ ಕುಡಿಯೋಣ ಅಂದ್ಕೊಂಡೆ ಮಧ್ಯದಲ್ಲಿ ಎಲ್ಲಾದರೂ, ಬಟ್ ಇವರು ಇಲ್ಲ ದೇವಸ್ಥಾನಕ್ಕೆ ಲೇಟ್ ಆಗುತ್ತೆ, ಫಸ್ಟ್ ಹೋಗೋಣ, ಆಮೇಲೆ ಬಂದಮೇಲೆ ಬೇಕಾದರೆ ಕಾಫಿ ಕುಡಿಯೋಣ ಅಂತ ಹೇಳ್ತಾಯಿದ್ರು. ಹಾಗಾಗಿ ಸರಿ ಬಿಡು, ಒಟ್ನಲ್ಲಿ ದರ್ಶನ ಆದರೆ ಸಾಕಪ್ಪ ಫಸ್ಟು ಅನ್ಸ್ಬಿಟ್ಟಿತ್ತು ನನಗೆ. ಯಾಕಂದರೆ ನಮ್ಮ ಮನೇಲಿ ಪ್ರತಿ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಚಳಿ ಇತ್ತು ಅಂದರೆ ನಾನು ರೀಚ್ ಆದಾಗ ನಂಗೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚಳಿ ಆಯಿತು ಅಂತ ಹೇಳ್ಬೋದು. ಸೊ ಲೈನಿಗೆ ಬಂದ್ವಿ, ಬಟ್ ನಮಗೆ ಗೊತ್ತಿಲ್ಲದೇ ನಾವು ವಿಶೇಷ ದರ್ಶನ ಹೋಗಬೇಕಾದ ಒಂದು ಲೈನಲ್ಲಿ ಹೋಗಿದ್ವಿ. ಅದಕ್ಕೆ 100 ರುಪೀಸ್ ಕೊಡಬೇಕಿತ್ತಂತೆ. ನಮ್ಗೆ ಗೊತ್ತಿರಲಿಲ್ಲ, ನಾವು ಹಂಗೆ ಹೋಗ್ಬಿಟ್ಟಿದ್ವಿ. ಬಟ್ ಅಲ್ಲಿ ಮಧ್ಯದಲ್ಲಿ ಹೋದ್ಮೇಲೆ ಗೊತ್ತಾಯಿತು ಇದು ವಿಶೇಷ ದರ್ಶನದ ಲೈನು ಅಂತ. ನಾವು ಓಕೆ ನಾರ್ಮಲ್ ಲೈನಲ್ಲೇ ಇಷ್ಟು ಜನ ಹೋಗ್ತಿದ್ದಾರೆ ಅಂತ ಅಂದ್ಕೊಂಡು ಕನ್ಫ್ಯೂಸ್ ಆಗಿ ಹೋಗಿದ್ದು. ಬಟ್ ಅಲ್ಲಿ ಅಷ್ಟು ಜನ ಕೂಡ ಅವರು 100 ರುಪೀಸ್ ಕೊಟ್ಟೆ ಬಂದಿದ್ರು ಅಂತ ಆಮೇಲೆ ಗೊತ್ತಾಯಿತು. ಬಟ್ ಅದರಲ್ಲೂ ಕೆಲವೊಬ್ರು ಹಂಗೆ ನಮ್ಮ ಥರನೇ ಬಂದಿರ್ಬೋದೇನೋ ಗೊತ್ತಿಲ್ಲ ನನಗೆ. ಫೈನಲಿ ನಾವು ಓಕೆ, ನಮಗೆ ಅಲ್ಲಿ ಖಾಲಿ ಹೊಡಿತಾ ಇತ್ತಲ್ಲ, ನಾರ್ಮಲಾಗಿ ಹೋಗ್ತಾ ಜನಗಳ ಲೈನು, ನಾವು ಅಲ್ಲಿ ತುಂಬ ಖಾಲಿ ಇತ್ತು, ನಾವು ಅಲ್ಲಿ ಹೋಗ್ಬೋದಾಗಿತ್ತು, ಬೇಗ ದರ್ಶನ ಆಗುತ್ತೆ ಅಂತ ಅಂದ್ಕೊಂಡ್ವಿ. ಬಟ್ ಇಲ್ಲ, ಒಳಗಡೆ ಹೋದ್ಮೇಲೆ ನಮಗೆ ಸತ್ಯ ಗೊತ್ತಾಗಿದ್ದು, ಇಲ್ಲ ಇಲ್ಲ ಸಿಕ್ಕಾಪಟ್ಟೆ ಜನ ಇದ್ದರು. ನಾರ್ಮಲ್ ದರ್ಶನಕ್ಕೆ ಹೋಗೋರು ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಕ್ಯೂ ಕೂಡ ಇತ್ತು. ನನಗೆ ಅದು ನೋಡಿ ಭಯನೂ ಆಯಿತು, ಇಲ್ಲ 100 ರೂಪಾಯಿ ಹೋದರೂ ಪರವಾಗಿಲ್ಲ, ವಿಶೇಷ ದರ್ಶನದಲ್ಲಿ ಹೋಗೋದೇ ಬೆಟರಪ್ಪ ಅನ್ನಿಸ್ತು ಒಳಗಡೆ ನೋಡಿ ನನಗೆ. ಇದು ನಮಗೆ ಡೈರೆಕ್ಟ್ ಎಂಟ್ರಿ ಕೊಟ್ಟಿದ್ದರು, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು.
ಬೆಳಗ್ಗೆ ಎದ್ದು ಯಾವ ದೇವ್ರ ಮುಖ ನೋಡಿದ್ನೋ ಏನೋ ಗೊತ್ತಿಲ್ಲ, ಅಥವಾ ನನಗೆ ಫಸ್ಟ್ನೇ ದಿನ ನಾನು ವರಮಹಾಲಕ್ಷ್ಮಿ ಪೂಜೆ ಮಾಡ್ಕೊಂಡು ಹೋಗಿದ್ಕೋ ಏನೋ, ನನಗೆ ಒಂದು 10-20 ಮಿನಿಟ್ಸಲ್ಲೆಲ್ಲ ದರ್ಶನ ಆಯಿತು ಅಂತ ಹೇಳ್ಬೋದು ಫ್ರೆಂಡ್ಸ್. ನಾನು ಅಂದ್ಕೊಂಡು ಇರಲಿಲ್ಲ ಇಷ್ಟು ಬೇಗ ದರ್ಶನ ಆಗುತ್ತೆ ಅಂತ. ನಾವು ಹೋದ ವರ್ಷ ಬಂದಿದ್ವಲ್ಲ ಶ್ರಾವಣ ಶನಿವಾರ, ನಾನು 2 ಅವರ್ ವೆಯ್ಟ್ ಮಾಡಿದ್ದೆ. ಬರೀ ಕ್ಯೂವಲ್ಲಿ ನಿಂತ್ಕೊಂಡಿದ್ದೆ, 2 ಅವರ್ ನಿಂತ್ಕೊಂಡಿದ್ವಿ ನಾವು. ಹೊರಗಡೆ ಬರೋಸಲ್ಲೇ 2.5 ಅವರ್ ಏನೋ ಆಗಿತ್ತು. ಸಿಕ್ಕಾಪಟ್ಟೆ ಬೇಜಾರಾಗಿತ್ತು ನನಗೆ ಹೋದ ಸಲ. ಅಲ್ಲಿ ನೋಡಿ, ಅಲ್ಲಿ ನಾನು ಹಿಂದೆ ಕಾಣಿಸ್ತಿದ್ದೆಲ್ಲ ಆ ಕ್ಯೂವೇ ಇದು. ಸೊ ಫೈನಲಿ ನಮಗೆ ಪ್ರಸಾದ ಸಿಕ್ತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನನಗೆ ಪ್ರಸಾದ ಪುಳಿಯೋಗರೆ ಕೊಟ್ಟಿದ್ದರು, ಸಿಕ್ಕಾಪಟ್ಟೆ ಖುಷಿ ಆಯಿತು. ಮತ್ತು ಅದ್ರ ಜೊತೆಗೆ ನಿಮ್ಗೆ ಗೊತ್ತಲ್ವ ಫ್ರೆಂಡ್ಸ್, ತಿರುಪತಿಗೆ ಹೋದರೆ ಲಾಡು ತಿಂದೆ ಬರೋದಿಲ್ಲ ಅಂತಾರಲ್ಲ, ಹಾಗೆ ಚಿಕ್ಕ ತಿರುಪತಿಲಿ ಕೂಡ ನಮಗೆ ಲಾಡು ಕೊಡ್ತಾರೆ ಮತ್ತು ಪ್ರಸಾದ ಕೊಡ್ತಾರೆ. ಸೊ ಎರಡೂ ನಾನು ತಿಂದೆ, ನಂಗೆ ತುಂಬಾ ಖುಷಿ ಆಯಿತು. ಆ್ಯಕ್ಚುಲಿ ಬೆಳಗ್ಗೆ ಬೆಳಗ್ಗೆ ನಾವೇನು ತಿನ್ಕೊಂಡು ಬರದೇ ಇರೋದ್ರಿಂದ, ಸ್ನಾನ ಮಾಡ್ಕೊಂಡು ಬಂದಿರೋದ್ರಿಂದ ಹೊಟ್ಟೆ ಕೂಡ ಹಸಿತಾ ಇತ್ತು ನನಗೆ. ಕಾಫಿ ಎಲ್ಲ ಏನು ಕುಡ್ಕೊಂಡು ಹಂಗೆ ಬಂದಿದ್ವಿ, ಬೇಗ ಬೇಗ ಹೋಗಬೇಕು ಅಂತ. ಫೈನಲಿ ಅವರೇ ಪ್ರಸಾದ ಕೊಟ್ಟಿದ್ದರು, ಸಖತ್ತಾಗಿತ್ತು ಪ್ರಸಾದ ಕೂಡ. ತುಂಬ ಎಂಜಾಯ್ ಮಾಡಿದೆ ನಾನು, ನನಗೆ ದರ್ಶನ ಕೂಡ ಬೇಗ ಆಯಿತು. ಫೈನಲಿ ಸ್ವಲ್ಪ ಫೋಟೋ ಗೀಟೋ ತೆಗೆಸ್ಕೊಳ್ಳೋಣ ಅಂತ ಅಲ್ಲಿ ನಿಂತ್ಕೊಂಡು ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ವಿ. ಫೋಟೋ ತೆಗೆಸ್ಕೊಳ್ಳೋದಾ ಅಥವಾ ದೇವ್ರದ್ದು ಯಾವುದೋ ಒಂದು ರೀಲ್ಸ್ ಮಾಡೋಣ ಅಂತೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ದೆ. ಓಕೆ, ಟ್ರೈ ಮಾಡಿದೆ, ಬಟ್ ರೀಲ್ಸ್ ಎಲ್ಲ ಮಾಡೋಕ್ಕಾಗಲಿಲ್ಲ ನನಗೆ. ಜನ ಎಲ್ಲ ತುಂಬ ಇದ್ದರು, ಕಂಫರ್ಟಬಲು ಅನ್ನಿಸ್ಲಿಲ್ಲ ನನಗೆ. ಫೈನಲಿ ಫೋಟೋ ಮಾತ್ರ ಎಲ್ಲ ತೆಗೆಸ್ಕೊಂಡ್ವಿ. ಫ್ರೆಂಡ್ಸ್, ಫೈನಲಿ ದರ್ಶನ ಎಲ್ಲ ಆಯಿತು. ಇನ್ನೇನು ಹೊರಡಬೇಕು ನಾವು ಇಲ್ಲಿಂದ. ಸೊ ಹೋಗ್ತಾ ಟಿಫನ್ ಗಿಫನ್ ಮಾಡೋದಾ, ಕಾಫಿ ಮಾಡೋದಾ ಅಂತ ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ವಿ. ಬಟ್ ಅವಾಗ ಇನ್ನೂ 7 ಓ ಕ್ಲಾಕ್ ಅಷ್ಟೇ ಆಗಿತ್ತು. ಇಲ್ಲ, ಮನೆಗೆ ಹೋಗೋಣ, ಮನೆಗೆ ಹೋದ್ಮೇಲೆ ಬೇಕಾದರೆ ಟಿಫನು ಕಾಫಿ ಎಲ್ಲ ಮಾಡ್ಬೋದು, ಸುಮ್ಮನೆ ಇಲ್ಲೇನು ತಿನ್ನೋದು. ಆ್ಯಕ್ಚುಲಿ ನಮಗೆ ಇಲ್ಲಿಂದ ಮನೆಗೆ ಹೋಗ್ತಾ ಸರಿಯಾಗಿ ಹೋಟ್ಲುಗಳು ಇಲ್ಲ, ಒಂದು 2-3 ಹೋಟ್ಲು, ಅದು ಅಷ್ಟು ಬೇಗ ಎಲ್ಲ ಓಪನ್ ಮಾಡೋರೆಲ್ಲ ರೆಡಿ ಮಾಡಬೇಕಲ್ಲ, ಸುಮ್ಮನೆ ಬೇಡ ಹೊರಗಡೆ ತಿಂಡಿ, ಮನೇಲೇ ಹೋಗಿ ಏನಾದರೂ ತಿನ್ನೋಣ ಅಥವಾ ಹೊರಗಡೆಯಿಂದ ಏನಾದ್ರು ತರೋಣ ಅಂತ ಎಲ್ಲ ಪ್ಲ್ಯಾನ್ ಮಾಡ್ತಾಯಿದ್ವಿ. ಹಾಗಾಗಿ ನಾವು ಮಧ್ಯದಲ್ಲಿ ಎಲ್ಲೂ ತಿನ್ನೋ ಪ್ಲ್ಯಾನಿಂಗ್ ಎಲ್ಲ ಇಟ್ಕೊಳ್ಳಿಲ್ಲ, ಡೈರೆಕ್ಟ್ ಹೊರಟ್ವಿ. ಸೊ ಏನಾದರೂ ತೊಗೊಳ್ಳೋಣ ಅಂತ ಸ್ವಲ್ಪ ನೋಡಿದ್ವಿ, ಯಾಕೆ ನಮಗೇನು ಬೇಡ ಅನ್ನಿಸ್ತು, ಸುಮ್ಮನೆ ಏನು ತೊಗೊಳ್ಳೋದೆಲ್ಲ ಏನು ಬೇಡ ಅಂದ್ಕೊಂಡ್ವಿ. ಸೊ ಫೈನಲಿ ಹಾಗೆ ಹೊರಟ್ವಿ ನಾವು. ಫೈನಲಿ ಫ್ರೆಂಡ್ಸ್, ನಿಮಗೆ ನಾನು ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಇನ್ನೂ ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗಿನ್ನೂ ಜಾಸ್ತಿ ಇಂಟ್ರೆಸ್ಟ್ ಬರುತ್ತೆ ವಿಡಿಯೋನ ಮಾಡಬೇಕು ಅಂತ. ಸೊ ಸಬ್ಸ್ಕ್ರೈಬರ್ಸ್ ಆಗ್ತಾ ಇಲ್ಲ ಅಂತ ಸ್ವಲ್ಪ ಬೇಜಾರು ಕೂಡ ಆಗ್ತಾಯಿದೆ ನನಗೆ. ಸೊ ನನಗೆ 50K 1 lakh subscriber ಆದರೆ ಇನ್ನೂ ಚೆನ್ನಾಗಿ ವೀಡಿಯೋ ಮಾಡೋಕ್ಕೆ ನನಗೂ ಇಂಟ್ರೆಸ್ಟ್ ಬರುತ್ತೆ. ಸೊ ನಾನು ಆಲ್ರೆಡಿ 1 ಇಯರ್ ಆಯಿತು ನನ್ನ ಚಾನಲ್ ಸ್ಟಾರ್ಟ್ ಮಾಡಿ, 3000 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಸೊ ಇನ್ನೂ ಜಾಸ್ತಿ ಜನ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಖಂಡಿತವಾಗ್ಲೂ ನಿಮಗೆ ಯಾವ ಥರ ವಿಡಿಯೋ ಇಷ್ಟ ಆಗುತ್ತೆ ನಾನು ಆ ಥರ ವಿಡಿಯೋ ಮಾಡೋಕ್ಕೆ ಇಷ್ಟಪಡ್ತೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ನನ್ನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಜೊತೆಗೆ ನಿಮಗೆ ಸಿಗ್ತೀನಿ. ಬಾಯ್ ಬಾಯ್.